ವರ್ಲ್ಡ್ ಕಪ್ಗಾಗಿ ಅಮೆರಿಕದ ತಂಡದಲ್ಲಿ ಆಯಿತು ಭಾರತದ 4 ಅತ್ಯಂತ ಅಪಾಯಕಾರಿಯಾದ ಆಟಗಾರರ ಸೆಲೆಕ್ಷನ್. ಭಾರತ ತಂಡ ತಿರಸ್ಕರಿಸಿದರೆ ಅಮೆರಿಕ ಸ್ವೀಕರಿಸಿತು. ವರ್ಲ್ಡ್ ಕಪ್ಗೂ ಮುನ್ನ ಈ 4 ಆಟಗಾರರು ಟೀಮ್ ಇಂಡಿಯಾವನ್ನು ನಾಶ ಮಾಡಲು ಶಪಥ ಮಾಡಿದರು. ಟೆನ್ಷನ್ನಲ್ಲಿ ಇಡೀ ಟೀಮ್ ಇಂಡಿಯಾ ಮತ್ತು BCCI. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಮತ್ತು ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಇನ್ನೇನು ಕೆಲವು ಪಂದ್ಯಗಳು ಬಾಕಿ ಇರುವ IPL 2024 ತನ್ನ ಕೊನೆಯ ಹಂತಕ್ಕೆ ಬಂದಿದ್ದು ಹಾಗೂ ಈ ಬಾರಿಯ IPL ಮುಕ್ತಾಯಗೊಂಡ ತಕ್ಷಣ T20 world cup ಎಂಬ ಒಂದು ದೊಡ್ಡ ಟೂರ್ನಮೆಂಟ್ ಆರಂಭವಾಗಲಿದೆ. ಸ್ನೇಹಿತರೆ, ಈ ಬಾರಿಯ ವರ್ಲ್ಡ್ ಕಪ್ ಭಾರತ ತಂಡಕ್ಕೆ ಬಹಳ ಮಹತ್ವದಾಗಿದ್ದು, ಭಾರತ ತಂಡ ಹೇಗಾದರೂ ಮಾಡಿ ಈ ಬಾರಿಯ ವರ್ಲ್ಡ್ ಕಪ್ ಅನ್ನು ತನ್ನ ಹೆಸರು ಮಾಡಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಮಾಡುತ್ತದೆ. ಮತ್ತು ಈ ಬಾರಿಯ ವರ್ಲ್ಡ್ ಕಪ್ ಜೂನ್ 2ರಿಂದ ಆರಂಭವಾಗಲಿದ್ದು, ಮೊದಲ ಪಂದ್ಯವನ್ನು ಅಮೆರಿಕ ಹಾಗೂ ಕೆನಡಾ ನಡುವೆ ಆಡಲಾಗುವುದು. ಆದರೆ ದೊಡ್ಡ ಟ್ವಿಸ್ಟ್ ಏನೆಂದರೆ ಅಮೆರಿಕದ ತಂಡದಲ್ಲಿ ಭಾರತದ 4 ಆಟಗಾರರಿಗೆ ಅವಕಾಶ ಸಿಕ್ಕಿದೆ. ಇದರಿಂದ ಟೀಮ್ ಇಂಡಿಯಾಗೆ ದೊಡ್ಡ ಹೊಡೆತ ಬೀಳಬಹುದು. ಹೌದು ಸ್ನೇಹಿತರೆ, ಅಮೆರಿಕ ತಂಡದಲ್ಲಿ ಅವಕಾಶವನ್ನು ಪಡೆದುಕೊಂಡಿರುವ ಭಾರತ ತಂಡದ ಮೊದಲ ಆಟಗಾರನ ಹೆಸರು ಮಿಲಿಂದ್ ಕುಮಾರ್. ಮಿಲಿಂದ್ ಕುಮಾರ್ ಅವರು ಒಬ್ಬ ಉತ್ತಮವಾದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿದ್ದು, 2018 ಹಾಗೂ 19ರಲ್ಲಿ ಅವರು ಭಾರತ ತಂಡದ ಕಡೆಯಿಂದ ರಣಜಿಯನ್ನು ಆಡಿ ಉತ್ತಮವಾದ ಪ್ರದರ್ಶನವನ್ನು ನೀಡಿದ್ದರು. ಅದೇ ಮಿಲಿಂದ್ ಕುಮಾರ್ ಅವರು ಈಗ ಅಮೆರಿಕದ ತಂಡದಲ್ಲಿ ಅವಕಾಶ ಪಡೆದುಕೊಂಡಿದ್ದಾರೆ. ಮತ್ತು ಎರಡನೇ ಆಟಗಾರನ ಹೆಸರು ಮೋನಾಂಕ್ ಪಟೇಲ್. ಭಾರತೀಯನಾಗಿರುವ ಮೋನಾಂಕ್ ಪಟೇಲ್ ಅವರು 2018ರಲ್ಲಿ USA ತಂಡದ ಕಡೆಯಿಂದ ಡೆಬ್ಯೂವನ್ನು ಮಾಡಿದರು. ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮತ್ತು ಬೃಹತ್ ಸಿಕ್ಸರ್ಗಳನ್ನು ಬಾರಿಸುವ ಮೋನಾಂಕ್ ಪಟೇಲ್ ಅವರು ಸದ್ಯಕ್ಕೆ ಅಮೆರಿಕ ತಂಡದ ಕಡೆಯಿಂದ ಆಡುತ್ತಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಅಮೆರಿಕದ T20 world cup ನ ಸ್ಕ್ವಾಡ್ ನಲ್ಲಿ ಕೂಡ ಅವಕಾಶ ಪಡೆದುಕೊಂಡಿದ್ದಾರೆ. ಹಾಗೂ ಮೂರನೇ ಆಟಗಾರನ ಹೆಸರು ಹರ್ಮೀತ್ ಸಿಂಗ್. ಭಾರತ ತಂಡದ ಕಡೆಯಿಂದ ಅಂಡರ್-19 ವರ್ಲ್ಡ್ ಕಪ್ ಅನ್ನು ಆಡಿರುವ ಹರ್ಮೀತ್ ಸಿಂಗ್ ಅವರು ಕೂಡ ಸದ್ಯಕ್ಕೆ ಅಮೆರಿಕದ ತಂಡದಲ್ಲಿ ಅವಕಾಶ ಪಡೆದುಕೊಂಡಿದ್ದಾರೆ. ಹಾಗೂ ನಾಲ್ಕನೇ ಆಟಗಾರನ ಹೆಸರು ಸೌರಭ್. ಭಾರತ ತಂಡದ ಆಟಗಾರನಾಗಿದ್ದ ಸೌರಭ್ ಅವರು KL Rahul ಹಾಗೂ ಮಯಾಂಕ್ ಯಾದವ್ ಅವರಂತಹ ದೊಡ್ಡ ಆಟಗಾರರೊಂದಿಗೆ ಅಂಡರ್-19 ವರ್ಲ್ಡ್ ಕಪ್ ಅನ್ನು ಕೂಡ ಆಡಿದ್ದರು. ಆದರೆ ಈಗ ಸದ್ಯಕ್ಕೆ ಸೌರಭ್ ಅವರು ಅಮೆರಿಕ ತಂಡದ ಕಡೆಯಿಂದ ಆಡುತ್ತಿದ್ದಾರೆ. ಸ್ನೇಹಿತರೆ, ಈ ಆಟಗಾರರು ಟೀಮ್ ಇಂಡಿಯಾ ಮೇಲೆ ಪ್ರೆಷರ್ ಅನ್ನು ಉಂಟು ಮಾಡಬಹುದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.